ಕರ್ನಾಟಕ ರಾಜ್ಯದಲ್ಲಿ ಯಾರ ಸರ್ಕಾರ ನಡೀತಿದೆ ಮತ್ತು ಯಾರಿಗಾಗಿ ಸರ್ಕಾರ ನಡೀತಿದೆ, ಇದು ನಮ್ಮ ಪ್ರಶ್ನೆ. ಕರ್ನಾಟಕ ರಾಜ್ಯದ ಈ ಸರ್ಕಾರದ ಬಾರುಕೋಲು ಅಥವಾ ಅನ್ನಿ ಅಥವಾ ಮೂಗುದಾರ ಅನ್ನಿ, ಆ ಮೂಗುದಾರ ಎಲ್ಲಿದೆ? ಕೆ.ಸಿ. ವೇಣುಗೋಪಾಲ್ ಅವರು ಕರ್ನಾಟಕ ರಾಜ್ಯದ ವಿಚಾರಗಳಲ್ಲಿ ಮೂಗು ತೂರಿಸ್ತಾರೆ, ಟ್ವೀಟ್ ಮಾಡ್ತಾರೆ, ಸರ್ಕಾರ ಹೇಗೆ ನಡೆಸಬೇಕು ಅನ್ನುವಂಥ ಕಿವಿ ಮಾತನ್ನ ಸರ್ಕಾರಕ್ಕೆ ಹೇಳ್ತಾರೆ. ಅವ್ರದೇ ರಾಜ್ಯದ ಪಿಣರಾಯಿ ವಿಜಯನ್ ಕರ್ನಾಟಕದಲ್ಲಿ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಹೇಳ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಹೇಗೆ ನಡೆಸಬೇಕು ಅನ್ನುವಂಥ ನಿರ್ದೇಶ ಕೊಡುವವರು ಯಾರು? ಮುಖ್ಯಮಂತ್ರಿ Siddaramaiah ನವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ, ಅವರ ಮಂತ್ರಿಮಂಡಲಕ್ಕೆ ಸಾಂವಿಧಾನಿಕವಾಗಿ ಸರ್ಕಾರ ನಡೆಸಕ್ಕೆ ಹಕ್ಕು ಇದೆಯೋ ಇಲ್ವೋ, ಶಕ್ತಿ ಇದೆಯೋ ಇಲ್ವೋ, ಇದು ನಮ್ಮ ಪ್ರಶ್ನೆ ಇದೆ. ಸಹಜವಾಗಿ ಕೋಗಿಲು ಅಕ್ರಮ ವಲಸಿಗರನ್ನ ನೋಟಿಸ್ ಕೊಟ್ಟು 167 ಮನೆಗಳನ್ನ ತೆರವುಗೊಳಿಸುವುದನ್ನ ಸರ್ಕಾರ ಮಾಡ್ತು. ತುಂಬಾ ಒಳ್ಳೆಯ ಕೆಲಸ. ಅವರಿಗೆ ಪದೇ ಪದೇ ನೋಟಿಸ್ ಹೋಗಿದೆ, ಅಲ್ಲಿ ಯಾರು ಶೆಡ್ ಹಾಕೊಂಡಿದ್ದಾರೆ ಇದು ಅಕ್ರಮ ಅಂತ ಹೇಳಿದೆ. ಯಾವ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ, ಘನ ತ್ಯಾಜ್ಯ ನಿರ್ವಹಣೆಗಾಗಿ ಅಲ್ಲಿ ಜಮೀನನ್ನ DC ಅವರು ಕೊಟ್ಟಿದ್ರು. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟಿನ ಕೆಲಸ ಅಲ್ಲಿ ನಡೀತಾ ಇತ್ತು. ಅಲ್ಲಿ ಯಾರೋ ಅಕ್ರಮ ವಲಸಿಗರು ಬರ್ತಾರೆ, ಶೆಡ್ ಹಾಕೊಂತಾರೆ. ಆ ಶೆಡ್ ಅನ್ನ ಕಾನೂನುಬದ್ಧವಾಗಿ ತೆರವುಗೊಳಿಸುವುದನ್ನ ಸರ್ಕಾರ ಮಾಡ್ತು. ಆದ್ರೆ ಇದನ್ನ ಕೆ.ಸಿ. ವೇಣುಗೋಪಾಲ್ ಪ್ರಶ್ನೆ ಮಾಡ್ತಾರೆ, ಸೂಚನೆ ಕೊಡ್ತಾರೆ. ಇದನ್ನ ಪಿಣರಾಯಿ ವಿಜಯನ್ನ ಪ್ರಶ್ನೆ ಮಾಡ್ತಾರೆ, ಒತ್ತಡ ತರ್ತಾರೆ. ಅಂದ್ರೆ ಕೇರಳದ ಚುನಾವಣೆಯ ಕಾವು ಕರ್ನಾಟಕದಲ್ಲಿ ಏನ್ ಕೆಲಸ ಮಾಡ್ತಾ ಇದೆ? ಒಂದು ಕಡೆ UDF ಅವರು, ಇನ್ನೊಂದು ಕಡೆ LDF ಅವರು. ಕರ್ನಾಟಕದಲ್ಲಿ ಹೇಗೆ ಸರ್ಕಾರ ನಡೆಸಬೇಕು, ಹೇಗೆ ಅಕ್ರಮ ವಲಸಿಗರನ್ನ ಆಚೆ ಹಾಕ್ಬೇಕು, ಹಾಕ್ಬೇಕೋ ಬೇಡವೋ, ಇದನ್ನ UDF ಮತ್ತು LDF ನಿರ್ಧಾರ ಮಾಡ್ತಾ ಇದೆ. ಇದು ಇಂಡಿಯಾ ಅಲಯನ್ಸು.
ನಾನು Siddaramaiah ನವರ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇರುವಂತದ್ದು, ಈ ವಲಸಿಗರು ಯಾರು? ಮೊನ್ನೆ ನೀವು 167 ಮನೆಗಳನ್ನ ತೆರವುಗೊಳಿಸಿದವರು ಯಾರು? ನಾನು ಹೆಬ್ಬಾಳದ ಅಮೀನ್ಕೆರೆ ಗ್ರಾಮಕ್ಕೆ ಹೋಗಿದ್ದೆ ಹಿಂದೆ, ನೀವೆಲ್ಲರೂ ಕೂಡ ಬಂದಿದ್ರಿ. ಅಲ್ಲಿ ಯಾರಿದ್ರು? ಅವರೆಲ್ಲರ ಆಧಾರ್ ಕಾರ್ಡು ಮತ್ತು ವೋಟರ್ ID check ಮಾಡಿದಾಗ ಅವರೆಲ್ಲರೂ ಕೂಡ ವೆಸ್ಟ್ ಬೆಂಗಾಲಿಂದ, ಪಶ್ಚಿಮ ಬಂಗಾಳದಿಂದ ಬಂದವರು. ಅಲ್ಲಿ ಕೂಡ ಕರೆಕ್ಟ್ ಅಡ್ರೆಸ್ ಇಲ್ಲ. ಬೆಂಗಳೂರಿನ ಕಮಿಷನರ್ಗೆ, ಪೊಲೀಸ್ ಕಮಿಷನರ್ಗೆ ನಾನು ಪತ್ರ ಬರೆದೆ, ಈ ಅಮೀನ್ಕೆರೆಯಲ್ಲಿ, ಹೆಬ್ಬಾಳದ ಅಮೀನ್ಕೆರೆಯಲ್ಲಿ ವಾಸ ಮಾಡುವವರು ಯಾರು? ಇವರಿಗೆ ಕರೆಕ್ಟ್ ಆದ ಅಡ್ರೆಸ್ ಇಲ್ಲ, ಅಕ್ರಮ ಚಟುವಟಿಕೆಗಳನ್ನು ಇಲ್ಲಿ ಮಾಡ್ತಾರೆ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಸವನ್ನ ರಾಶಿ ಹಾಕೊಂಡಿದ್ದಾರೆ, ಅಕ್ಕಪಕ್ಕದ ಊರಿನವರಿಗೆ ಅದು ಆರೋಗ್ಯಕ್ಕೆ ಸಮಸ್ಯೆ ಆಗುವ ರೀತಿಯಲ್ಲಿ ಅಲ್ಲಿ ಸುಡ್ತಾ ಇದ್ದಾರೆ ವೈರ್ಗಳನ್ನ, ಕೇಬಲ್ಗಳನ್ನ. ಇದರ ಬಗ್ಗೆ ಕ್ರಮ ಕೈಗೊಳ್ಳಿ ಅನ್ನುವಂಥದ್ದನ್ನು ನಾನು ಹೇಳಿದ್ದೆ. ಅದೇ ರೀತಿಯ ಅಕ್ರಮ ವಲಸಿಗರು ಇವತ್ತು ಕೋಗಿಲಲ್ಲಿ ಮನೆಯನ್ನ, ಶೆಡ್ ಅನ್ನ ತೆರವುಗೊಳಿಸಿರುವಂಥದ್ದು. ಬೆಂಗಳೂರಿನ ವಾಸಿಂ ಬಡಾವಣೆ, ಬೆಂಗಳೂರಿನ ಫಕೀರ್ ಬಡಾವಣೆ, ಇಲ್ಲಿ ಯಾರಿದ್ದಾರೆ? ಡೆಲ್ಲಿಯ ಒತ್ತಡಕ್ಕೆ ಮಣಿದು, ಪಕ್ಕದ ರಾಜ್ಯದ ಒತ್ತಡಕ್ಕೆ ಮಣಿದು ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಟ್ಟಿಗೆ ಮೀಟಿಂಗ್ ಮಾಡ್ತಾರೆ. ಬಹಳ ದಿನದಿಂದ ಪರಸ್ಪರ ಒಟ್ಟಿಗೆ ಇಲ್ಲ ಅವರು. ಆದ್ರೆ ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳೋದಕ್ಕಾಗಿ ಒಬ್ರು, ಕುರ್ಚಿಯನ್ನು ಪಡೆಯುವುದಕ್ಕಾಗಿ ಒಬ್ರು, ಕಾಂಪಿಟಿಷನ್ ಮೇಲೆ ಡೆಲ್ಲಿ ಹೈಕಮಾಂಡ್ ಅನ್ನ ಪ್ಲೀಸ್ ಮಾಡೋದಕ್ಕಾಗಿ ಒಟ್ಟಿಗೆ ಮೀಟಿಂಗ್ ಮಾಡಿದ್ರು. ಏನ್ ನಿರ್ಧಾರ ತಗೊಂಡ್ರು? ಯಾವ ಅಕ್ರಮ ವಲಸಿಗರು ಅಲ್ಲಿಂದ ಇವತ್ತು ಶೆಡ್ ಅನ್ನ ತೆರವು ಮಾಡಿದೀವಿ, ಆ ತೆರವು ಮಾಡಿದಂತ ಶೆಡ್ಗೆ ನಾವು ಮತ್ತೆ ಮನೆಯನ್ನ ಬೈಯಪ್ಪನಹಳ್ಳಿಯಲ್ಲಿ ಕೊಡ್ತೀವಿ. ಯಾರಪ್ಪ ಅವರು? ಯಾವಾಗ ಅರ್ಜಿ ಸಲ್ಲಿಸಿದ್ರು? ಕರ್ನಾಟಕ ರಾಜ್ಯದಲ್ಲಿ ಅರ್ಜಿ ಸಲ್ಲಿಸಿದವರ ಗತಿ ಏನು? ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕದ ಜನ ಬೆಂಗಳೂರಿಗೆ ಬಂದು ನೆಲೆಸಿದ್ದಾರೆ. ಇಲ್ಲಿ ಅಭಿವೃದ್ಧಿ ಕೆಲಸಗಳಲ್ಲಿ ಅವರು ಪಾಲುದಾರರಾಗಿದ್ದಾರೆ. ಯಾರೋ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾರೆ, ಯಾರೋ ಮನೆ ಕೆಲಸ ಮಾಡ್ತಾರೆ, ಯಾರೋ ಪಾರ್ಕ್ಗಳನ್ನು ನೋಡ್ಕೊಂತಾ ಇದ್ದಾರೆ, ಶೆಡ್ಗಳು ಹಾಕೊಂಡು ಅವರು ಜೀವನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಸ್ವಂತ ವಾಸಿಗರು ಹತ್ತಾರು ವರ್ಷಗಳಿಂದ BDAಗೆ, BBMPಗೆ, ಸ್ಲಂ ಬೋರ್ಡ್ಗೆ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅರ್ಜಿಗಳನ್ನು ಸಲ್ಲಿಸ್ತಾನೆ ಇದ್ದಾರೆ, ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದಾನೆ. ಆದ್ರೆ ಮನೆ ಅಲೋಕೇಶನ್ ಯಾರಿಗೂ ಆಗಿಲ್ಲ.
ಆದ್ರೆ ಯಾರೋ ಅಕ್ರಮ ವಲಸಿಗರಿದ್ದಾರೆ, ಪಕ್ಕದ ರಾಜ್ಯದವರು ಕಮೆಂಟ್ ಮಾಡಿದ್ರು, ಕೇಸು ವೇಣುಗೋಪಾಲ್ ಹೇಳಿದ್ರು, ಇದಕ್ಕೆ ತಕ್ಷಣ ಅವರಿಗೆ ಮನೆ ಅಲಾಟ್ ಆಗುತ್ತೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಭೂಮಿಯಲ್ಲಿ ಅಕ್ರಮವಾಗಿ ವಲಸೆ ನಿಂತುಕೊಂಡ್ರೆ ಅವರಿಗೆ ಮನೆ ಸಿಗುತ್ತೆ. ಈ ಸಂದೇಶ ಇವತ್ತು ಹೋಗಿದೆ. ನೀವೇನ್ ಮಾಡಕ್ ಹೊರಟಿದ್ದೀರಿ ಕರ್ನಾಟಕ ರಾಜ್ಯದಲ್ಲಿ? ನೀವು ಏನ್ ಮಾಡಕ್ ಹೊರಟಿದ್ದೀರಿ? ಯಾರಿಗೆ ಮನೆ ಸಿಗ್ಬೇಕು? ಇವ್ರು ಯಾವಾಗ ಅರ್ಜಿ ಸಲ್ಲಿಸಿದ್ರು? ಮುಖ್ಯಮಂತ್ರಿಗಳು ಹೇಳ್ತಾರೆ ಅವರಿಗೆ 1 ಲಕ್ಷ ಪರಿಹಾರ ಕೊಡ್ತೀವಿ, 5 ಲಕ್ಷ BBMP ಕೊಡುತ್ತೆ. ಜಮೀರ್ ಖಾನ್ ಬಹಳ ಮುಂದೆ ಹೋಗಿ ನಾನು ಅವರಿಗೆ ಮನೆ ಅಲಾಟ್ ಮಾಡ್ತೀನಿ, ಅವರಿಗೆ ಬೀಗದ ಕೈ ಕೊಡ್ತೀನಿ. ಯಾರಿಗೆ ಬೀಗದ ಕೈ ಕೊಡ್ತೀರಿ ನೀವು? ಕನ್ನಡಿಗರಿಗೆ, ಕರ್ನಾಟಕದಲ್ಲಿ ಹತ್ತಾರು ವರ್ಷಗಳಿಂದ ನೆಲೆಸಿರುವವರಿಗೆ, ಬೆಂಗಳೂರಲ್ಲಿ ನೆಲೆಸುವವರಿಗೆ ಎಷ್ಟು ಮನೆ ಕೊಟ್ರಿ ನೀವು? ಅವರಿಗೆ ಬೀಗದ ಕೈ ಯಾವಾಗ ಕೊಡ್ತೀರಿ? ಶೆಡ್ ಹಾಕೊಂಡಿದ್ದಾರೆ, ಬಾಡಿಗೆ ಮನೆಯಲ್ಲಿದ್ದಾರೆ, ಮಕ್ಕಳ ಫೀಸ್ ಕಟ್ಟಕ್ಕಾಗಲ್ಲ, ಬಾಡಿಗೆ ಕಟ್ಟಕ್ಕಾಗಲ್ಲ, ವಿದ್ಯುತ್ ಬಿಲ್ ಕಟ್ಟಕ್ಕಾಗಲ್ಲ, ಇಂಥ ಹಲವಾರು ಜನ ಕರ್ನಾಟಕದಲ್ಲಿ ಇದ್ದಾರೆ. ನಾನು ಜಮೀರ್ ಖಾನ್ ಅವರಿಗೆ ಇವತ್ತು ಬಹಳ ಸ್ಪಷ್ಟವಾಗಿ ಕೇಳಕ್ಕೆ ಇಚ್ಛೆ ಪಡ್ತಾ ಇರೋದು, ಎಷ್ಟು ಜನ ಅಕ್ರಮ ವಲಸಿಗರಿಗೆ ಕರ್ನಾಟಕದಲ್ಲಿ ವೋಟರ್ ID ಮಾಡಿಸಿದ್ರಿ? ಎಷ್ಟು ಜನರಿಗೆ ಆಧಾರ್ ಕಾರ್ಡ್ ಅಕ್ರಮವಾಗಿ ಮಾಡಿಕೊಟ್ರಿ? ಈಗ ಎಷ್ಟು ಜನಕ್ಕೆ ನೀವು ಮನೆ ಕೊಡುವವರಿದ್ದೀರಿ? ಪಶ್ಚಿಮ ಬಂಗಾಳದ ರೀತಿಯಲ್ಲಿ ಕರ್ನಾಟಕದಲ್ಲಿ ಕೂಡ, ಬೆಂಗಳೂರಲ್ಲಿ ಕೂಡ ನೀವು ಡೆಮೋಗ್ರಫಿ ಚೇಂಜ್ ಮಾಡಕ್ ಹೊರಟಿದ್ದೀರಿ, ವ್ಯವಸ್ಥೆಯನ್ನು ಚೇಂಜ್ ಮಾಡಕ್ ಹೊರಟಿದ್ದೀರಿ. ನಂಗೆ ಇನ್ನೂ ನೆನಪಿದೆ, ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಅಲ್ಲಿ ಏಟ್ ತಿಂದಿರೋದು. 10 ವರ್ಷದ ಹಿಂದೆ ಅವರ ಅವರ ಟ್ರೈನಲ್ಲಿ 400 ಜನ ಮಕ್ಕಳು, ಅಂದ್ರೆ ಟೀನೇಜರ್ಸು, 12 ವರ್ಷ, 13 ವರ್ಷ, 14 ವರ್ಷ, 15 ವರ್ಷದ ಮಕ್ಕಳಿದ್ದಾರೆ ಅಂತ ಯಾರೋ ಫೋನ್ ಮಾಡಿದ್ರು. ಇವರೆಲ್ಲ ಬಾಂಗ್ಲಾದೇಶಿಗಳು ಅನ್ನುವಂಥದ್ದನ್ನ ಫೋನ್ ಮಾಡಿ ಹೇಳಿದ್ರು. ನಾವೊಂದು 10 ಜನ ಬಹಳ ಹುರುಪಿಂದ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ಗೆ ನಾವು ಹೋದ್ವಿ. ಅಷ್ಟು ಜನ ಟ್ರೈನಿಂದ ಇಳಿದ್ರಪ್ಪ, ಸಾಲಾಗಿ ಬಸ್ಗಳು ನಿಂತಿದ್ವು. ನಮಗೂ ಗೊತ್ತಿಲ್ಲ ಅದರ ತೀವ್ರತೆ ಎಷ್ಟಿರ್ಬೋದು ಅಂತ ಹೇಳಿ. ನಾವು ಪ್ರಶ್ನೆ ಮಾಡಕ್ಕೆ ಶುರು ಮಾಡಿದ್ವಿ, ನೀವು ಒಂದೇ ಏಜ್ ಅವರು, ಇಷ್ಟು ಜನ ಮಕ್ಕಳು ಎಲ್ಲಿಂದ ಬಂದ್ರಿ? ಅಷ್ಟೊತ್ತಿಗೆ ಒಂದು ದೊಡ್ಡ ಗುಂಪು ಬಂತು, ನಮ್ಮೆಲ್ಲರಿಗೆ ಒಡೀತು. ವರ್ಚುವಲಿ ನಮ್ಮ ಜೊತೆ ಇದ್ದಂಥ ಕಾರ್ಯಕರ್ತರಿಗೆ ತಗೊಂಡೋಗಿ ಜೈನ್ ಹಾಸ್ಪಿಟಲ್ ಅಲ್ಲಿ ನಾವು ಅಡ್ಮಿಟ್ ಮಾಡಿದ್ವಿ. ಅವತ್ತಿನಿಂದ ಇವತ್ತಿನ ತನಕ, ಅಥವಾ ಅದಕ್ಕೆ ಮೊದಲಿಂದಲೇ ಜಮೀರ್ ಖಾನ್ ಅವರ ನ್ಯಾಷನಲ್ ಟ್ರಾವೆಲ್ಸಿನ ಬಸ್ಸಲ್ಲಿ ಯಾವ ರೈಲ್ವೆ ಸ್ಟೇಷನ್ ಇಂದ ಎಷ್ಟು ಮಕ್ಕಳನ್ನ, ಎಷ್ಟು ಜನರನ್ನ ಬೆಂಗಳೂರಲ್ಲಿ ಸೆಟ್ಲ್ ಮಾಡಿದ್ದೀರಿ? ಇದು ನಮ್ಮ ಪ್ರಶ್ನೆ ಇದೆ.
ಇದರ ಬಗ್ಗೆ ಬಹಳ ದೊಡ್ಡ ತನಿಖೆ ಆಗುವಂತ ಅಗತ್ಯ ಇದೆ. ನಾನು ಬೆಂಗಳೂರಿನ ಕಮಿಷನರ್ಗೆ ವಿನಂತಿ ಮಾಡ್ತೀನಿ, ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಹೋಗ್ತವೆ. ಇವತ್ತು ಬಹಳ ದೊಡ್ಡ ಪಕ್ಷ ರಾಜಕಾರಣದ, ವೋಟ್ ಬ್ಯಾಂಕ್ ರಾಜಕಾರಣದ, ತುಷ್ಟೀಕರಣದ ರಾಜಕಾರಣ ನಡೀತಾ ಇದೆ ಕರ್ನಾಟಕದಲ್ಲಿ. ಕುರ್ಚಿ ಉಳಿಸ್ಕೊಳ್ಳೋದು, ಕುರ್ಚಿ ಹೊಸದಾಗಿ ಹಿಡಿಯುವುದು, ಇದರ ಮಧ್ಯೆ ಸಂಘರ್ಷ ನಡೀತಿದೆ. ಇದರ ಪರಿಣಾಮವಾಗಿ ಯಾರು ಹೆಚ್ಚು ಓಲೈಕೆ ಮಾಡಬೇಕು, ಯಾರು ಹೆಚ್ಚು ಖುಷಿ ಪಡಿಸಬೇಕು, ಇದು ನಡೀತಾ ಇದೆ. ಅದಕ್ಕಾಗಿ ನಾನಿವತ್ತು ಪೊಲೀಸ್ ಕಮಿಷನರ್ ಅವರಿಗೆ ವಿನಂತಿ ಮಾಡೋದು, ಒಂದು ಪತ್ರ ನಾನು ಆಲ್ರೆಡಿ ನಿಮ್ಗೆ ಬರೆದಿದ್ದೀನಿ ಅಮ್ಮಿನಕೆರೆ ಬಗ್ಗೆ. ಇವತ್ತು ಕೋಗಿಲಲ್ಲಿ, ವಾಸಿಂ ಬಡಾವಣೆಯಲ್ಲಿ, ಫಕೀರ್ ಬಡಾವಣೆಯಲ್ಲಿ, ಇಂಥ ಬೆಂಗಳೂರಿನ ಹಲವಾರು ಜಾಗಗಳಲ್ಲಿ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟ ಭೂಮಿಯಲ್ಲಿ ಎಷ್ಟು ಜನ ಅಕ್ರಮ ವಲಸಿಗರು ನೆಲೆಸಿದ್ದಾರೆ, ಇದರ ಪಟ್ಟಿ ಯಾವಾಗ ತಯಾರು ಮಾಡ್ತೀರಿ ನೀವು? ಕೇವಲ ಒಂದು ಸ್ಯಾಂಪಲ್ ಆಗಿ ನಾನು ಅಮ್ಮಿನಕೆರೆ ಬಗ್ಗೆ ಮಾತಾಡಿದೆ, ಯಾವಾಗ ತಯಾರು ಮಾಡ್ತೀರಿ? ಅಧಿಕಾರಿಗಳು ನೀವು ಪರ್ಮನೆಂಟು, ಸರ್ಕಾರಗಳು ಪರ್ಮನೆಂಟ್ ಅಲ್ಲ. ಅವರಿವತ್ತು ಓಲೈಕೆ ರಾಜಕಾರಣ, ತುಷ್ಟೀಕರಣದ ರಾಜಕಾರಣಕ್ಕಾಗಿ ಇದೆಲ್ಲವನ್ನು ಮಾಡ್ಬೋದು. ಆದ್ರೆ ಕರ್ನಾಟಕ, ಬೆಂಗಳೂರು ಇಂಥ ಅಕ್ರಮ ವಲಸಿಗರಿಗೆ, ರೋಹಿಂಗ್ಯಗಳಿಗೆ ನೀವು ಸರ್ಕಾರಿ ಮನೆ ಕೊಟ್ಟು ಬಿಟ್ರೆ ಏನಾಗ್ಬೋದು ಬರುವಂತ ದಿನಗಳಲ್ಲಿ? ನಮ್ಮ ಪ್ರಧಾನಿ, ನಮ್ಮ ಗೃಹ ಸಚಿವರು ಹೇಳ್ತಾರೆ ಅಕ್ರಮ ವಲಸಿಗರನ್ನ ಚುಣ್ ಚುಣ್ಕೆ ಬಗಾದಂಗೆ. ಯಾವಾಗ ಕರ್ನಾಟಕದಂತ ಸರ್ಕಾರ ನಮ್ಗೆ ಸಹಕಾರ ಕೊಟ್ಟಿಲ್ಲ, ಪೊಲೀಸರು ಸಹಕಾರ ಕೊಟ್ಟಿಲ್ಲ ಅಂದ್ರೆ ಇವರನ್ನ ಪತ್ತೆ ಮಾಡೋದು ಹೇಗೆ? ನೀವೇ ಅವರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಿ, ಮನೆ ಕೊಡ್ತಾ ಇದ್ದೀರಿ, ಅವರನ್ನ ಪರ್ಮನೆಂಟ್ ಮಾಡ್ತಾ ಇದ್ದೀರಿ. ಇಲ್ಲಿ ಇವರ ವೋಟರ್ ಐಡಿಯನ್ನ, ಇವರ ಆಧಾರ್ ಕಾರ್ಡ್ ಅನ್ನ ತಕ್ಷಣ ವಶಪಡಿಸ್ಕೋಬೇಕು. ಆಯಾ ಜಿಲ್ಲೆಗಳಲ್ಲಿ ಯಾವುದೋ ಒಂದು ಜಿಲ್ಲೆಯ ಹೆಸರು ಹೇಳ್ತಾರೆ, ಎಲ್ಲರೂ ಒಂದೇ ಜಿಲ್ಲೆಯವರು. ನಾನು ಅಮ್ಮಿನಕೆರೆಗೆ ಹೋದಾಗ ನಮ್ಗೆ ಗೊತ್ತಾಗಿರೋದು ಕೇವಲ ಒಂದೇ ಜಿಲ್ಲೆಯವರು ಅವರೆಲ್ಲರೂ. ಅಂದ್ರೆ ಆ ಜಿಲ್ಲೆಯಲ್ಲಿ ಏನ್ ನಡೀತಿದೆ ನಮ್ಗೆ ಗೊತ್ತಿಲ್ಲ. ಪಶ್ಚಿಮ ಬಂಗಾಳದ ಒಂದು ಜಿಲ್ಲೆಯ ಹೆಸರು ಅವರು ಹೇಳ್ತಾರೆ, ಅದರಲ್ಲಿ ಕಾರ್ಡಲ್ಲಿ ಕೂಡ ಎಲ್ಲರದ್ದು ಒಂದೇ ಜಿಲ್ಲೆಯವರ ಹೆಸರಿದೆ, ಒಂದೇ ಜಿಲ್ಲೆ ನಮೂದಾಗಿದೆ. ಆ ಜಿಲ್ಲೆಯಲ್ಲಿ ಏನ್ ನಡೀತಿದೆ ಅಲ್ಲಿಗೆ ನೀವು ಹೋಗ್ಬೋದಲ್ಲ. ನಮ್ಮ ಕರ್ನಾಟಕದ ಪೊಲೀಸರು ಸಂಬಂಧಪಟ್ಟ ಆಧಾರ್ ಕಾರ್ಡ್ ಅನ್ನ ವಶಪಡಿಸಿಕೊಂಡು ಆ ಸಂಬಂಧಪಟ್ಟಂತ ಜಿಲ್ಲೆಗೆ ಹೋಗ್ಬೇಕು. ಅಲ್ಲಿಯ ಪೊಲೀಸರು ಹಿಡ್ಕೊಂಡು ಅವರ ರಿಲೇಟಿವ್ಸ್ ಯಾರು, ಅವರು ನಿಜವಾಗ್ಲೂ ಪಶ್ಚಿಮ ಬಂಗಾಳದವರ ಅಥವಾ ಅವರು ಪಶ್ಚಿಮ ಬಂಗಾಳದ ಹೆಸರಲ್ಲಿ ಅಲ್ಲೇಗೆ ಡೆಮೋಗ್ರಫಿ ಚೇಂಜ್ ಮಾಡಿದಾರಲ್ಲ, ಅಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಇವತ್ತು ಡೆಮೋಗ್ರಫಿ ಚೇಂಜ್ ಆಗಿದೆ. ಅದೇ ತರ ಕರ್ನಾಟಕದಲ್ಲಿ ಕೂಡ ಮಾಡೋದಕ್ಕೆ ಏನಾದ್ರೂ ಷಡ್ಯಂತ್ರ ನಡೀತಿದೆಯಾ? ಇದನ್ನು ಯಾರು ಪತ್ತೆ ಮಾಡಬೇಕು? ಕರ್ನಾಟಕದ ಪೊಲೀಸರು ಮಾಡಬೇಕು.
ದಯಮಾಡಿ ದೇಶದ ಹಿತದೃಷ್ಟಿಯಿಂದ, ದೇಶದ ರಕ್ಷಣೆಯ ದೃಷ್ಟಿಯಿಂದ ಇವತ್ತು ಕರ್ನಾಟಕದ ಪೊಲೀಸರು ಇದನ್ನು ಮಾಡುವಂತ ಅಗತ್ಯ ಇದೆ. ನಿಮ್ಮ ಕೈಯನ್ನ ಕಟ್ಟಿ ಹಾಕುವಂತ ಕೆಲಸ ಕಾಂಗ್ರೆಸ್ ಮಾಡಿರ್ಬೋದು, ಆದ್ರೆ ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಇದನ್ನು ಹೀಗೇನೆ ಬಿಡಬೇಡಿ. ಹೇಗೆ ಪಶ್ಚಿಮ ಬಂಗಾಳದಲ್ಲಿ ಡೆಮೋಗ್ರಫಿ ಚೇಂಜ್ ಆಗಿ ಇವತ್ತು ಇಷ್ಟೊಂದು ರಾದ್ಧಾಂತಗಳು, ಕೊಲೆಗಳು, ಸುಲಿಗೆಗಳು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಿದೆಯೋ, ಕರ್ನಾಟಕವನ್ನ ಆ ರೀತಿ ಮಾಡೋದಕ್ಕೆ ದಯಮಾಡಿ ನೀವು ಬಿಡಬೇಡಿ. ರಾಜಕಾರಣ ಇರುತ್ತೆ, ರಾಜಕಾರಣ ಹೋಗುತ್ತೆ, ಸರ್ಕಾರ ಬರುತ್ತೆ, ಸರ್ಕಾರ ಹೋಗುತ್ತೆ, ಪಕ್ಷ ಬರುತ್ತೆ, ಪಕ್ಷ ಹೋಗುತ್ತೆ. ಆದ್ರೆ ಈ ದೇಶ ಉಳಿಬೇಕು, ದೇಶದ ರಕ್ಷಣೆ ಆಗ್ಬೇಕು. ನಮ್ಮ ಕರ್ನಾಟಕ ಶಾಂತಿಪ್ರಿಯ ರಾಜ್ಯ. ಹಿಂದೆ ಚಿಕ್ಕಮಂಗ್ಳೂರಲ್ಲಿ ಇದ್ದಾಗ ಒಂದು ಸರಿ ನಾವು ಎಸ್ಪಿಗೆ ಹೇಳಿದ್ವಿ, ಯಾರ್ಯಾರು ಕಾಫಿ ತೋಟದಲ್ಲಿ ಎಸ್ಟೇಟ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರ ಆಧಾರ್ ಕಾರ್ಡ್ ಚೆಕ್ ಮಾಡಿ ಅಂತ. 50% ಜನ ಬೆಳಗಾಗೋದ್ರೊಳಗೆ ನಾಪತ್ತೆ ಆಗಿದ್ರು. ಅಲ್ಲಿ ಅಕ್ರಮ ಗೋವನ್ನ ಕಡಿಯುವಂತ ಕೆಲಸ ಮಾಡಿದ್ರು. ಅವರನ್ನ ಪತ್ತೆ ಮಾಡಿದ ತಕ್ಷಣ ನಮ್ಗೆ ಗೊತ್ತಾಗಿರೋದು ಅವ್ರು ನಮ್ಮ ದೇಶದವರಲ್ಲ, ಬಾಂಗ್ಲಾದೇಶಿಗಳು ಅಂತ. ಇವತ್ತಿಗೂ ಅಲ್ಲಿಯ ಪೊಲೀಸರಿಗೆ ಅದು ಗೊತ್ತಿರ್ಬೋದು, ಅವತ್ತಿನ ಸಂದರ್ಭದಲ್ಲಿ ನಡೆದ ಘಟನೆ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ಕೋಗಿಲು ಸಣ್ಣ ವಿಷಯ ಅಲ್ಲ. ಕೋಗಿಲಲ್ಲಿ ಬೈಯಪ್ಪನ ಹಳ್ಳಿಯಲ್ಲಿ ಮನೆ ಕೊಡೋದು ಯಾರಪ್ಪಂದು? ಯಾರ್ದು? ಕನ್ನಡಿಗರ ಟ್ಯಾಕ್ಸ್, ನಮ್ಮ ಟ್ಯಾಕ್ಸ್ ಇಂದು. ಕರ್ನಾಟಕದಲ್ಲಿ ಎಲ್ಲಾ ರಾಜ್ಯದ ಜನ ಇದ್ದಾರೆ, ನಾವು ಸ್ವಾಗತ ಮಾಡಿದೀವಿ. ಬಿಸ್ನೆಸ್ ಮಾಡ್ತಿದ್ದಾರೆ, IT BT ಇದ್ದಾರೆ, ಎಲ್ಲರೂ ಇದ್ದಾರೆ, ನಾವೇನು ವಿರೋಧ ಮಾಡಿಲ್ಲ. ಆದ್ರೆ ಇವತ್ತು ನೀವು ಕೋಗಿಲಲ್ಲಿ ಅಕ್ರಮ ವಲಸಿಗರು ಯಾರಿದ್ರು ಅವರನ್ನ ಬಿಡಿಸಿದವರಿಗೆ ಮನೆ ಕೊಡ್ತೀವಿ, ಏನ್ ನಡ್ಸಕ್ ಹೊರಟಿದ್ದೀರಿ ನೀವು? ಯಾವ ಕಾನೂನಿನ ಆಧಾರದಲ್ಲಿ ನೀವು ಮನೆ ಕೊಡ್ತೀರಿ? ಯಾವಾಗ ಅವ್ರು ಅಪ್ಲೈ ಮಾಡಿದ್ರು? ಯಾವ ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ? ವೇಟಿಂಗ್ ಲಿಸ್ಟ್ ಅಲ್ಲಿ ಇರುವವರಿಗೆ ಎಷ್ಟು ಜನಕ್ಕೆ ಮನೆ ಕೊಟ್ರಿ? ಅದು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಇರ್ಬೋದು, ಸ್ಲಮ್ ಬೋರ್ಡ್ ಅಲ್ಲಿ ಇರ್ಬೋದು, BDAದಲ್ಲಿ ಇರ್ಬೋದು, ಅಥವಾ ರೆವೆನ್ಯೂ ಅಲ್ಲಿ ಇರ್ಬೋದು. ಎಷ್ಟು ಜನಕ್ಕೆ ನೀವು ಮನೆ ಕೊಟ್ರಿ? ಉತ್ತರ ಕರ್ನಾಟಕದಿಂದ ಬಂದಂತ ಕಾರ್ಮಿಕರು ಇರ್ಬೋದು ಅಥವಾ ಬೇರೆ ಜನ ಇರ್ಬೋದು, ಬೆಂಗಳೂರಿನ ನಿವಾಸಿಗರು ಇರ್ಬೋದು, ಮನೆಗೆ ಅರ್ಜಿ ಸಲ್ಲಿಸಿದವರು ಅವರೆಲ್ಲ ಹೋಗ್ಬೇಕು. ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ, ನಿಮ್ಮ ತುಷ್ಟೀಕರಣದ ರಾಜಕಾರಣಕ್ಕೆ ನಮ್ಮನ್ನು ಬಲಿ ಕೊಡಬೇಡಿ, ಕರ್ನಾಟಕವನ್ನು ಬಲಿ ಕೊಡಬೇಡಿ, ಕರ್ನಾಟಕದ ಶಾಂತಿಯನ್ನು ಬಲಿ ಕೊಡಬೇಡಿ, ಕರ್ನಾಟಕದ ರಕ್ಷಣೆಯನ್ನು ಬಲಿ ಕೊಡಬೇಡಿ. ಇದು ನನ್ನ ಆಗ್ರಹ ಇದೆ. ಅದಕ್ಕಾಗಿ ತಕ್ಷಣ ಯಾರವರು ಅನ್ನುವಂಥದ್ದು ತನಿಖೆ ಆಗ್ಬೇಕು. ಇಲ್ಲಿ ಕೂತ್ಕೊಂಡು ಕಾರ್ಡ್ ನೋಡಿದ್ರೆ ಅದು ವೆಸ್ಟ್ ಬೆಂಗಾಲ್ ಅಂತ ತೋರಿಸುತ್ತೆ, ನಮ್ಗೆ ಗೊತ್ತಿದೆ. ನಾನು ಅಮ್ಮಿನಕೆರೆಯಲ್ಲಿ ನೋಡಿದ್ದೀನಿ.
ಆದ್ರೆ ಅಲ್ಲಿ ಹೋಗಿ ನೀವು ಇದನ್ನ ಪತ್ತೆ ಮಾಡಕ್ಕಾಗತ್ತಾ? ನಮ್ಮ ಪೊಲೀಸರಿಗೆ ಆ ತಾಕತ್ತಿದೆ. ನೀವು ಅವರ ಕೈಗೆ ಶಕ್ತಿ ಕೊಡಿ, ಅವರಿಗೆ ಸೂಚನೆ ಕೊಡಿ. ಯಾವುದೇ ರಾಜ್ಯಕ್ಕೆ ಹೋಗಿ ಕೂಡ ಅವ್ರು ಯಾರು ಅನ್ನುವಂಥದ್ದನ್ನು ಪತ್ತೆ ಮಾಡುವಂತ ಶಕ್ತಿ ನಮ್ಮ ಪೊಲೀಸರಿಗಿದೆ. ಆದ್ರೆ ಅವರ ಕೈಯನ್ನ ಕಟ್ಟಿ ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನಾವು ಒಪ್ಪೋದಿಲ್ಲ. ಮತ್ತು ತಕ್ಷಣ ಯಾವ ನಿರ್ಧಾರವನ್ನ ಸರ್ಕಾರ ಮಾಡ್ತಾ ಇದೆ, ನಾವು ಮನೆ ಕೊಡ್ತೀವಿ ಬೈಯಪ್ಪನಹಳ್ಳಿಯಲ್ಲಿ, ಬೈಯಪ್ಪನಹಳ್ಳಿ ಇಲ್ಲಿಯವರಿಗೆ ಮನೆ ಕೊಡಿ, ಹತ್ತಾರು ವರ್ಷಗಳಿಂದ ನೆಲೆಸುವವರಿಗೆ ಕೊಡಿ. ನಾವು ಅದ್ರಲ್ಲಿ ಕೇಳಲ್ಲ ಅವ್ರು ಯಾವ ರಾಜ್ಯದಿಂದ ಬಂದಿದ್ರು, ಯಾವ ಜಿಲ್ಲೆಯಿಂದ ಬಂದಿದ್ರು ನಾವು ಕೇಳಲ್ಲ. ಯಾಕೆಂದ್ರೆ ಕರ್ನಾಟಕದಲ್ಲಿ ನೆಲೆಸಿದ್ದಾರೆ, ಕರ್ನಾಟಕದ ಅಭಿವೃದ್ಧಿಗೆ ಅವರ ಪಾಲುದಾರಿಕೆ ಇದೆ, ಬೆಂಗಳೂರಿನ ಅಭಿವೃದ್ಧಿಗೆ ಪಾಲುದಾರಿಕೆ ಇದೆ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತಾ ಇರುವಂತದ್ದು.
ಈ ಅಕ್ರಮ ಬಾಂಗ್ಲಾದವರನ್ನ ಜಮೀರ್ ಅಹಮದ್ ತಮ್ಮ ನ್ಯಾಷನಲ್ ಬಸ್ಸಲ್ಲಿ ಬಿಟ್ಟಿದ್ದಾರೆ ಹೇಳಿ ನೀವು ಹೇಳಿದ್ರಲ್ವಾ ಆರೋಪ?
ಅವತ್ತು ನಾನು ಅಂದ್ರೆ ಲಾಂಗ್ ಬ್ಯಾಕ್ 10 ವರ್ಷದ ಹಿಂದೆ ನಾವು ಕಂಟೋನ್ಮೆಂಟ್ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಆ ಟ್ರೈನಿಂದ ಇಳಿದ್ರು ಟೀನೇಜರ್ಸು. ನಾವು ಆ ಟೀನೇಜರ್ಸ್ಗೆ ಎಲ್ಲಿಂದ ಅಂತ ಪ್ರಶ್ನೆ ಮಾಡಕ್ ಶುರು ಮಾಡಿದ್ವಿ. ಒಂದು ಗುಂಪು ಬಂತು, ನಮ್ಗೆ ಹೊಡೀತು. ಅದರಲ್ಲಿ ಹಲವಾರು ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಅಲ್ಲಿ ನಿಂತಿರುವಂತ ಬಸ್ಸುಗಳು ಜಮೀರ್ ಖಾನ್ ಅವರದು, ಜಮೀರ್ ಖಾನೇ ತಂದಿರುವುದು ಅಂತ ಅವ್ರು ಹೇಳಿದ್ರು. ಅಲ್ಲಿ ಯಾವ ಪೊಲೀಸರು ಏನ್ ಮಾಡಿಲ್ಲ. ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದಂತ ಇಬ್ಬರು ಪೊಲೀಸರು ನಮ್ಗೇನು ರಕ್ಷಣೆ ಕೊಡಕ್ ಅವ್ರು ಆಗ್ಲಿಲ್ಲ, ಯಾಕಂದ್ರೆ ಅಂತ ದೊಡ್ಡ ಗುಂಪಿತ್ತು. ಅವತ್ತೇ ನಾವು ಕಂಪ್ಲೇಂಟ್ ಮಾಡಿದ್ವಿ, ಆದ್ರೆ ಅವತ್ತೇನಾಗಿರ್ಲಿಲ್ಲ. 2013ರ Siddaramaiah ನೇತೃತ್ವದ ಬಹಳ ಸರ್ಕಾರ ಅದು. ನಂಗೆ ಅನಿಸಿರುವಂಥದ್ದು ಇವತ್ತು ತನಿಖೆ ಆಗ್ಬೇಕು, ಅದು ಏನೇ ತನಿಖೆ ಆಗ್ಬೇಕಾ ಅಥವಾ ಯಾವ ತನಿಖೆ ಆಗ್ಬೇಕು ಗೊತ್ತಿಲ್ಲ. ಬೆಂಗಳೂರಿಗೆ ಅಕ್ರಮ ವಲಸಿಗರನ್ನ ತರೋದಕ್ಕೆ ಜಮೀರ್ ಖಾನ್ ಅವರ ಪಾತ್ರ ಏನು? ಜಮೀರ್ ಖಾನ್ ಅವರು ಇವತ್ತು ಈ 167 ಮನೆಗಳಿಗೆ ತಕ್ಷಣ ಮನೆ ಕೊಡ್ತೀವಿ, ಸಾಲ ಕೊಡಿಸ್ತೀವಿ, BBMP ಇಂದ ದುಡ್ಡು ಕೊಡ್ತೀವಿ ಅನ್ನೋದಕ್ಕೆ ಹೇಳೋದಕ್ಕೆ ಕಾರಣ ಏನು? ಯಾರನ್ನು ನೀವು ರಕ್ಷಣೆ ಮಾಡಕ್ ಹೊರಟ್ರಿ? ಯಾರಿಗೆ ಕರ್ನಾಟಕದಲ್ಲಿ ಸೆಟ್ಲ್ ಮಾಡಕ್ಕೆ ನೀವು ಹೊರಟಿದ್ದೀರಿ? ಇದು ನಮ್ಮ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ತನಿಖೆಯಿಂದ ಮಾತ್ರ ಉತ್ತರ ಬರಕ್ಕೆ ಸಾಧ್ಯ. ನಮ್ಗೆ ಗೊತ್ತಿಲ್ಲ ಅವ್ರು ಎಲ್ಲಿ, ಅವರು ಯಾಕೆ ಬಂದ್ರು, ಯಾರು ಕಳ್ಸಿದ್ರು, ಯಾಕೆ ಬಸ್ಗಳು ನಿಂತಿದ್ವು, ಯಾರು ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಯಾರನ್ನು ಸೆಟ್ಲ್ ಮಾಡಕ್ಕೆ ಇಲ್ಲಿ ಹೊರಟಿದ್ದೀರಿ, ಯಾವ ಡೆಮೋಗ್ರಫಿ ಚೇಂಜ್ ಮಾಡಕ್ಕೆ, ವೋಟ್ ಬ್ಯಾಂಕ್ ಚೇಂಜ್ ಮಾಡಕ್ಕೆ ನೀವು ಹೊರಟಿದ್ದೀರಿ, ಎಲ್ಲಿ ಹೊರಟಿದ್ದೀರಿ ನಮ್ಗೆ ಗೊತ್ತಿಲ್ಲ. ಆದ್ರೆ ಇದಕ್ಕೆ ಬಹಳ ಉನ್ನತ ಮಟ್ಟದ ತನಿಖೆ ಆಗ್ಬೇಕಾಗಿದೆ ಅನ್ನುವಂಥದ್ದು ಮಾತ್ರ ನಂಗೆ ಗೊತ್ತಿದೆ.
ಈಗ ಒಂದು ಹೋಗಿರೋ ಕ್ರಾಸಲ್ಲಿ ಇರುವಂಥವ್ರು ಅಕ್ರಮ ವಲಸಿಗರು ಅಂತ ಯಾವ ರೀತಿ ಸಾಬೀತುಪಡಿಸ್ಬೋದು? ಜೊತೆಗೆ ಅಲ್ಲಿಯ ಹಿಂದೂಗಳು ಕೊಡುವಂಥ ಮಾಹಿತಿಗಳ ಪ್ರಕಾರ ಎಲ್ಲ ಧರ್ಮದವರು ಇದ್ದಾರೆ. 101 ಹಿಂದೂ ಕುಟುಂಬಗಳಿದ್ದಾರೆ, ಒಂದು ಕ್ರಿಶ್ಚಿಯನ್, 160 ಮುಸ್ಲಿಂ ಕುಟುಂಬಗಳಿದ್ದಾವೆ ಅಂತ ಅವರ ವಿತ್ ನಂಬರು ಹೆಸರುಗಳನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ. ಹಾಗಿರುವಾಗ ಅವರೆಲ್ಲರೂ ಅಕ್ರಮ ವಲಸಿಗರ? 30 ವರ್ಷಗಳಿಂದ, 25 ವರ್ಷಗಳಿಂದ ಅವರು ನೆಲೆಸಿರುವಂತವರು ಹೇಗೆ ಅಕ್ರಮ ವಲಸಿಗರ?
ಅವರು ಬಹಳ ಸ್ಪಷ್ಟ ಇದೆ, ನಮ್ಮ ಸೆಟಲೈಟ್ ಪಿಕ್ಚರ್ ಅನ್ನ ತೆಗಿಬೇಕು. ಯಾವ ಜಾಗದಲ್ಲಿ ಇವತ್ತು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಜಮೀನು ನಿರ್ಧಾರ ಆಗಿದೆ, ಅಲ್ಲಿ 25-30 ವರ್ಷದಿಂದ ಇರಕ್ಕೆ ಹೆಂಗ್ ಸಾಧ್ಯ? It's not possible at all. ನೀವು ರೆಕಾರ್ಡ್ ಕ್ರಿಯೇಟ್ ಮಾಡ್ಬೋದು, ಯಾರು ಬೇಕಾದ್ರೂ ಇವತ್ತು ಈ ಸರ್ಕಾರದಲ್ಲಿ ದುಡ್ಡು ಕೊಟ್ರೆ ರೆಕಾರ್ಡ್ ಕ್ರಿಯೇಟ್ ಮಾಡಿ ಕೊಡ್ಬೋದು. ಆದ್ರೆ ಸೆಟಲೈಟ್ ಪಿಕ್ಚರ್ನ ಪ್ರಕಾರ ನಾವು ತಗೋಬೇಕು. 3 ವರ್ಷದ ಹಿಂದೆ, 5 ವರ್ಷದ ಹಿಂದೆ ಅಲ್ಲಿ ಯಾರಿದ್ರು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ಜಾಗದಲ್ಲಿ ಏನ್ ಚಟುವಟಿಕೆ ನಡೀತಾ ಇತ್ತು? ಖಂಡಿತ ಇರಲಿಲ್ಲ. ಅಲ್ಲಿ ಹೊಸದಾಗಿ ಅಲ್ಲಿ ಶೆಡ್ ನಿರ್ಮಾಣ ಆಗಿದೆ. ಮತ್ತೆ ಧರ್ಮದ ಬಗ್ಗೆ ನಾವು ಮಾತಾಡಿಲ್ಲ, ಯಾವ ಧರ್ಮೀಯರು ಬೇಕಾದ್ರೂ ಇರ್ಬೋದು. ಆದ್ರೆ ಹೊರ ದೇಶದಿಂದ ಬಂದಿರುವವರನ್ನ ರೋಹಿಂಗ್ಯಗಳಿಗೆ ನಾವ್ಯಾಕೆ ಸೆಟಲ್ಮೆಂಟ್ ಮಾಡಬೇಕು? ನೀವು ಪತ್ತೆ ಮಾಡಿ. ಅದಕ್ಕೆ ನಾನು ಹೇಳ್ತಾ ಇರೋದು ಪೊಲೀಸರಿಗೆ, ಅವರು ಯಾವ ಜಿಲ್ಲೆಯವರು, ಆ ಜಿಲ್ಲೆಗೆ ಸಂಬಂಧಪಟ್ಟವರು. ನಾನು ಅಮೀನ್ ಕೆರೆದು ಬಹಳ ಸ್ಪಷ್ಟ ಉದಾಹರಣೆ ಕೊಟ್ಟೆ, ನನ್ನ ಹತ್ರ ಫೋಟೋನೂ ಇದೆ. ಅಲ್ಲಿ ID card ಇದ್ದು ಮತ್ತೆ ಅಲ್ಲಿಯ ಆಧಾರ್ ಕಾರ್ಡ್ ಇದ್ದು, ಕೇವಲ ಒಂದು ಜಿಲ್ಲೆದು ಮಾತ್ರ ಇದೆ. ನಾನು ಹೆಸರು ಮರ್ತೆ, ಪಶ್ಚಿಮ ಬಂಗಾಳದ ಯಾವುದೋ ಒಂದು ಜಿಲ್ಲೆದು. ಅವ್ರು ಇವತ್ತು ಎಲ್ಲೋದ್ರು? ಅರ್ಧಕ್ಕರ್ಧ ಜನ ಅಲ್ಲೇ ಇದ್ದಾರೆ, ಇನ್ನೂ ಅರ್ಧ ಜನ ಅಲ್ಲಿಂದ ಏನೋ ಎದುರ್ಕೊಂಡು ಹೋಗಿದ್ದಾರೆ. ಎಲ್ಲೋದ್ರು? ಮತ್ತೆ ಅವ್ರು ಎಲ್ಲಿಂದ ಬಂದ್ರು? ಇದನ್ನು ಯಾರು ಪತ್ತೆ ಮಾಡಬೇಕು? ಅಲ್ಲಿಯ ಪೊಲೀಸರು ಮತ್ತು ನಮ್ಮ ಪೊಲೀಸರು ಒಟ್ಟು ಸೇರಿ ಪತ್ತೆ ಮಾಡಬೇಕು. ಅದಕ್ಕೆ ನಾನು ಆಗ್ರಹ ಮಾಡ್ತಾ ಇರೋದು, ಇದರ ಬಗ್ಗೆ ಸಮಗ್ರವಾದಂತ ತನಿಖೆ ಆಗ್ಬೇಕು. ನಮ್ಮ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದು ಅವ್ರು ಕೂತ್ಕೊಂಡು ಅಕ್ರಮ ನೆಲೆಸಕ್ಕೆ ಯಾರು ಕಾರಣೀಕರ್ತರು? ನಮ್ಮ ಅಧಿಕಾರಿಗಳು ಯಾರು? ನೀವು ಒಬ್ರು ಇಬ್ರು ಮೂವರನ್ನ ಸಸ್ಪೆಂಡ್ ಮಾಡ್ಬೋದು. ಆದ್ರೆ ಆ NGO ಕೂಡ ಯಾರ್ದು? NGOಗೂ ಮತ್ತೆ ಈ ಅಕ್ರಮವಾಗಿ ಅಲ್ಲಿ ನೆಲೆ ಊರಕ್ಕೆ ಏನು ಸಂಬಂಧ? ಸರ್ಕಾರಿ ಭೂಮಿಯಲ್ಲಿ ಎಲ್ಲಿ ಬೇಕಾದ್ರೆ ನೀವು ಶೆಡ್ ಹಾಕೊಂತೀರಿ, ಹೆಂಗೆ ಅಲೋ ಮಾಡೋಣ? ಮತ್ತೆ ಯಾರು ಅಕ್ರಮವಾಗಿ ವಾಸ ಮಾಡ್ತಾರೆ, ಕರ್ನಾಟಕದ ಪರಿಸ್ಥಿತಿ ಏನಾಗ್ಬೋದು ಹೇಳಿ? ಯಾರು ಅಕ್ರಮವಾಗಿ ವಾಸ ಮಾಡ್ತಾರೆ ಅವ್ರಿಗೆ ಮನೆ ಸಿಗುತ್ತೆ. ಅಂದ್ರೆ ಇನ್ನು ಎಲ್ಲ ಕಡೆ ಅಕ್ರಮವಾಗಿ ವಾಸ ಮಾಡೋ ಅವ್ರಿಗೆ ಮನೆ ಅಲಾಟ್ ಆಗುತ್ತೆ. ಇದ ಸಂದೇಶ ನಮ್ದು. ಅಥವಾ ವೇಟಿಂಗ್ ಲಿಸ್ಟ್ ಅಲ್ಲಿ ಇರುವವರಿಗೆ ನಾವು ಮನೆ ಕೊಡ್ಬೇಕಾ? ಎಷ್ಟು ವರ್ಷದಿಂದ ಕಾಯ್ತಾ ಇರುವವರಿಗೆ ಮನೆ ಕೊಡ್ಬೇಕಾ? ಇವತ್ತು ಇದನ್ನ ರಾಜ್ಯ ಸರ್ಕಾರ ನಿರ್ಧಾರ ಮಾಡಬೇಕು. ಪಿಣರಾಯಿ ವಿಜಯನ್ ಹೇಳಿದ್ರು, ಒತ್ತಡ ಮಾಡಿದ್ರು, ಅದಕ್ಕೆ ನಾವು ನಿರ್ಧಾರ ತಗೊಂತೀವಿ. KC Venugopal ನಿಮ್ಮ ಹೈಕಮಾಂಡ್, ಅದಕ್ಕೆ ನಾವು ನಿರ್ಧಾರ ಮಾಡ್ತೀವಿ. ನಿಮ್ಮ ನಿರ್ಧಾರ ಏನು? ನಿಮ್ಮ ನಿರ್ಧಾರ ಇದ್ದಿದ್ದು ಸತ್ಯ ಇತ್ತು, ಸರಿ ಇತ್ತು, ಅಲ್ಲಿಂದ ತೆಗಿಬೇಕು, ಅಲ್ಲಿಂದ ಅವರನ್ನ ತೆರವುಗೊಳಿಸಬೇಕು, ಇದಿತ್ತು. ಅದನ್ನು ಬಿಟ್ಟು ಈಗ ಹೊಸದಾಗಿ ಏನು ಕತೆ ಹೇಳ್ತಾ ಇದ್ದೀರಿ ನೀವು? ಅವರಿಗೆ ಹಂಗೆ ಬೈಯಪ್ಪನಹಳ್ಳಿಯ ಮನೆ ರೆಡಿಯಾದ ಮನೆಯ ಕೀಯನ್ನು ನೀವು ಕೊಡ್ತೀರಿ? ಯಾವ ಕಾನೂನಿನ ಅಡಿಯಲ್ಲಿ ಕೊಡ್ತಾ ಇದ್ದೀರಿ?
ಜೊತೆಗೆ ಮೇಡಮ್, ನೀವು ಹೇಳಿದ್ರಿ 25-30 ಲಕ್ಷ ಅಂತ ಹೇಳಿದ್ರು. ಕಳೆದ 2 ವರ್ಷಗಳ ಹಿಂದೆ ಅಲ್ಲಿ ಮನೆ ಇರಲಿಲ್ಲ. ಅದು ಗೂಗಲ್ ಮ್ಯಾಪ್ ಅನ್ನ ತೆಗೆದು ತೋರಿಸಿದ್ದಾರೆ ಅಧಿಕಾರಿಗಳಿಗೆ. ಮಹೇಶ್ವರ ಅವರಿಗೆ ಈ ಮಾಧ್ಯಮದ ಪ್ರಶ್ನೆ ಕೇಳಿದ್ರು, 2 ವರ್ಷದಿಂದ ಮನೆಗಳೇ ಇರ್ಲಿಲ್ವಲ್ಲ ಅಂತ. ಅವ್ರು ಏನು ಪ್ರತಿಕ್ರಿಯೆಯನ್ನು ಕೊಡದೇ ಹೋಗಿದ್ದಾರೆ. ಬಹುಶಃ ತಾವು ಹೇಳಿದಂತೆ ಪತ್ರದಲ್ಲಿ, ಲೆಟರ್ನಲ್ಲಿ ನೀವು ಮನೆ ಇತ್ತು, ಅಲ್ಲಿ ಇನ್ನೇನು ಬಿಲ್ಡಿಂಗ್ ಇತ್ತು ಅಂತ ತೋರಿಸಬಹುದು, ಆದ್ರೆ ಗೂಗಲ್ ಹಾಗೆ ಇರಲಿಲ್ಲ ಅಂತ.
ಅಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಸ್ಯಾಟಲೈಟ್ ಪಿಕ್ಚರ್ ತೆಗೆದ್ರೆ, ಗೂಗಲ್ ಪಿಕ್ಚರ್ ತೆಗೆದ್ರೆ.